ವೈದ್ಯ ಮೇಲಿನ ಹೀನ ಕೃತ್ಯ ಖಂಡಿಸಿ ಖಾಸಗಿ ಆಸ್ಪತ್ರೆಗಳಿಂದ ಕ್ಯಾಂಡಲ್ ಪ್ರೊಟೆಸ್ಟ್ ಕೋಲ್ಕತ್ತಾದಲ್ಲಿ ವೈದ್ಯ ಮೇಲೆ ನಡೆಸಿರುವ ಅತ್ಯಾಚಾರ ಕೊಲೆ ಹೀನ ಕೃತ್ಯವನ್ನು ಖಂಡಿಸಿ ಕೆಆರ್ಪುರ ಸುತ್ತಮುತ್ತಲಿರುವ ಖಾಸಗಿ ಆಸ್ಪತ್ರೆಗಳು ಮಹಿಳಾ ಸಂಘಟನೆಗಳು ಆಟೋ ಚಾಲಕರು ಕ್ಯಾಂಡಲ್ ಪ್ರೊಟೆಸ್ಟ್ ನಡೆಸಿದ್ದಾರೆ ಕೆಆರ್ಪುರದಲ್ಲಿ ಲಕ್ಷ್ಮಿ ಗ್ರೂಪ್ ಆಫ್ ಹಾಸ್ಪಿಟಲ್ನಿಂದ ಪ್ರಾರಂಭವಾದ ಪ್ರೊಟೆಸ್ಟ್ ರಾಷ್ಟೀಯ ಹೆದ್ದಾರಿ ಮೂಲಕ ಬಿಬಿಎಂಪಿ ಕಚೇರಿವರೆಗೆ ಆಸ್ಪತ್ರೆಗಳ ಮಾಲೀಕರು ಹಾಗೂ ಐನೂರಕ್ಕೂ ಹೆಚ್ಚು ವೈದ್ಯಕೀಯ ಸಿಬ್ಬಂದಿ ಮೇಡದ ಬತ್ತಿ ಹಿಡಿದು ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ದಾರೆ ಪ್ರೊಟೆಸ್ಟ್ನಲ್ಲಿ ಪಾಟೀಲ್ ಹಾಸ್ಪಿಟಲ್ ಬಾಲಾಜಿ ಹಾಸ್ಪಿಟಲ್ ಸತ್ಯಾಸಾಯಿ ಹಾಸ್ಪಿಟಲ್ ಕೋಶಿಯಸ್ ಹಾಸ್ಪಿಟಲ್ ಶ್ರೀರಾಮ್ ಹಾಸ್ಪಿಟಲ್ ಮಹಿಳಾ ಮತ್ತು ಕನ್ನಡ ಪರ ಸಂಘಟನೆಗಳು ಭಾಗವಹಿಸಿದ್ವು ಪ್ರೈವೇಟ್ ಆಸ್ಪಿಟ್ಲು ಗೌರ್ಮೆಂಟ್ ಆಸ್ಪತ್ರೆ ಮತ್ತು ನಮ್ಮ ಶ್ರೀಲಕ್ಷ್ಮಿ ಗ್ರೂಪ್ ಆಫ್ ಆಸ್ಪತ್ರೆ ವತಿಯಿಂದ ನಾವು ಇವತ್ತು ಏನು ಕೋಲ್ಕತ್ತಾದಲ್ಲಿ ವೈದ್ಯ ಮಹಿಳೆ ಮೇಲೆ ಹೀನ ಕೃತ್ಯ ಮಾಡಿ ಏನು ಮರ್ಡ್ರ್ ಮಾಡಲಾಗಿದೆ ಈ ಒಂದು ಹೀನ ಕೃತ್ಯವನ್ನು ಖಂಡಿಸಿ ಇವತ್ತು ಕೆ ಆರ್ ಪ್ರಮುಖ ಸುತ್ತಮುತ್ತಲಿನ ಎಲ್ಲ ಪಾಟೀಲ ಹಾಸ್ಪಿಟ್ಲ್ ಇರ್ಬೋದು ಬಾಲಾಜಿ ನರ್ಸಿಂಗ್ ಹೋಮ್ ಇರ್ಬೋದು ಸತ್ಯಸಾಯಿ ಹಾಸ್ಪಿಟ್ಲ್ ಇರ್ಬೋದು ಶ್ರೀರಾಮ್ ಹಾಸ್ಪಿಟ್ಲ್ ಇರ್ಬೋದು ಶ್ರೀಲಕ್ಷ್ಮೀ ಹಾಸ್ಪಿಟ್ಲ್ಗಳಿರ್ಬೋದು ಇದೇ ರೀತಿ ಎಲ್ಲ ಆಸ್ಪತ್ರೆಯ ಏನು ವೈದ್ಯರು ಮುಖ್ಯಸ್ಥರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗ ಸೇರಿ ಸುಮಾರು ಐದುನೂರಕ್ಕೂ ಹೆಚ್ಚು ಜನ ಸೇರಿ ಇವತ್ತು ಕೆ ಆರ್ ನಮ್ಮ ಸರ್ಕಲ್ ಅಲ್ಲಿ ಇವತ್ತು ಕ್ಯಾಂಡಲ್ ಅನ್ನು ಹಚ್ಚುವುದರ ಮುಖಾಂತರ ನಮ್ಮ ಮೌನ ಪ್ರತಿಷ್ಠೆಯನ್ನು ಪ್ರತಿಭಟನೆಯನ್ನು ಹಲವಾರು ಪೋಸ್ಟರ್ ಮುಖಾಂತರವಾಗಿ ನಾವು ಇವತ್ತು ಬಿತ್ತರಿಸಿದನ್ನು ನೀವು ನೋಡಿದೀವಿ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರದ ಮುಖಾಂತರ ನಾನು ಮನವಿ ಮಾಡೋದೇನಂತ ಹೇಳಿದ್ರೆ ಇವತ್ತು ಮೆಡಿಕಲ್ ಸ್ಟಾಫ್ ಮೇಲೆ ನಿರಂತರವಾಗಿ ತೊಂದರೆಗಳು ಮಾಡ್ಕೊಂಡು ಬಂದಿದ್ದಾರೆ ಸಾರ್ವಜನಿಕರು ಸಾರ್ವಜನಿಕರು ಕೂಡ ಈ ಸಂದರ್ಭದಲ್ಲಿ ನಮಗೆ ಯಾವ ರೀತಿಯಲ್ಲಿ ಅವರು ನಮ್ಮನ್ನು ನಡೆಸ್ಕೊಳ್ತಾರೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನೋಡಬೇಕಾಗಿದೆ ಹಾಗಾಗಿ ಏನು ಕೋಲ್ಕತ್ತಾದಲ್ಲಿ ಆಗಿದೆ ಒಬ್ಬ ಬಡ ಟೈಲರ್ನ ಟೈಲರ್ ವೃತ್ತಿಯನ್ನು ಮಾಡಿ ಅವರು ಸಾವಿರಾರು ಜನರಿಗೆ ಬಟ್ಟೆಯನ್ನು ಹೊಲಿದು ಎಷ್ಟೋ ಜನರಿಗೆ ಬಟ್ಟೆಯನ್ನು ಕೊಟ್ಟಂತ ಒಬ್ಬ ಟೈಲರ್ ಮಗಳು ಬಡ ಬಡ ಒಂದು ಕುಟುಂಬದ ಮಗಳು ಕೋಲ್ಕತ್ತಾದಲ್ಲಿ ಸತ್ತಾಗ ಈ ರೀತಿ ಹೀನ ಕೃತಿಯಾಗಿ ಸತ್ತಾಗ ಆ ಮಗಳನ್ನ ನೋಡ್ಲಿಕ್ಕೆ ಆಸ್ಪತ್ರೆಗೆ ಹೋದ್ರೆ ಸುಮಾರು ಮೂರು ಗಂಟೆ ಕಾಲ ಕಾಲ ಆ ಮಗಳನ್ನ ತೋರ್ಸೋದಿಲ್ಲ ಆ ಮೂರು ಗಂಟೆ ಆದ ನಂತರದಲ್ಲಿ ಆ ಮಗಳನ್ನ ಹೋಗಿ ನೋಡಿದಾಗ ಮಗಳ ದೇಹದ ಮೇಲೆ ಯಾವುದೇ ಬಟ್ಟೆ ಇಲ್ಲ ಅಂತ ಹೇಳಿದಾಗ ಎಷ್ಟು ತುಚ್ಛವಾಗಿ ಅವಳನ್ನ ನಡೆಸ್ಕೊಂಡಿರ್ಬೋದು ಅನ್ನೋದು ನಾವೆಲ್ಲರೂ ಗಮನಿಸ್ಬೇಕಾಗಿದೆ ಇದೊಂದು ಕೋಲ್ಕತ್ತಾದಲ್ಲಿ ಆಗಿರತಕ್ಕಂಥ ಒಂದು ಘಟನೆ ಅಲ್ಲ ಇನ್ನು ಯಾವುದೇ ಪ್ರಪಂಚದ ಯಾವ ಮೂಲೆಯಲ್ಲೂ ಕೂಡ ಈ ರೀತಿಯ ಘಟನೆ ಆಗಬಾರ್ದು ಮತ್ತು ಇದಕ್ಕೆ ಕಠಿಣ ಕ್ರಮ ಕೇಂದ್ರ ಸರ್ಕಾರದಿಂದ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಬೇಕಾಗಿದೆ ಮತ್ತೆ ಈ ಬಡ ಮಹಿ ಏನು ಬಡ ಕುಟುಂಬದ ಒಂದು ವೈದ್ಯ ಇವತ್ತೇನು ಕೃತ್ಯಕ್ಕೆ ಸಾವಾಗಿದ್ದಾರೆ ಅವರಿಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಕೊಟ್ಟು ಇದು ದೇಶಾದ್ಯಂತ ಒಂದು ಈ ರೀತಿಯ ಮಾಡುವ ಕರ್ಮಕಾಂಡಗಳು ಮಾಡುವಂತವರಿಗೆ ಇದೊಂದು ಲೆಸನ್ ಆಗಬೇಕು ಅಂತ ಶ್ರೀ ಲಕ್ಷ್ಮೀ ಗ್ರೂಪ್ ವತಿಯಿಂದ ಮತ್ತು ಬಂದಂತ ಎಲ್ಲಾ ಪ್ರೈವೇಟ್ ಆಸ್ಪತ್ರೆಯ ಸಿಬ್ಬಂದಿ ವರ್ಗ ಮುಖ್ಯಸ್ಥರ ಪರವಾಗಿ ನಾನು ಒತ್ತಾಯಿಸ್ತೇನೆ ನಿಮ್ಮ ಮುಖಾಂತರ ಅಂತ ಹೇಳಲಿಕ್ಕೆ ಸ್ಪಷ್ಟಪಡಿಸ್ತೇನೆ ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ